ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾದಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಮರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು.
ಪಾಂಡವರು ವನವಾಸದಲ್ಲಿ ತೀರ್ಥಯಾತ್ರೆಯನ್ನು ಮಾಡ್ತಾ ಗಂಗಾ ಸಾಗರ ಸಂಗಮಕ್ಕೆ ಬಂದಿದ್ದರು ಪೂರ್ವಕ್ಕೆ. ಅಲ್ಲಿಂದ ಸಂಚಾರವನ್ನು ಮಾಡ್ತಾ ಅದು ಹೇಗೆ ಕ್ರಮ ಹಿಂದೆ ಬಂದಾಗಿದೆ. ಮೇಲೆ ಬರ್ತಾ ಕೇರಳ, ಕೇರಳದಿಂದ ಮೇಲೆ ಬರ್ತಾ ಮಹೇಂದ್ರ ಪರ್ವತಕ್ಕೆ ಬಂದರು. ಆ ಮಹೇಂದ್ರ ಪರ್ವತ ಅಂದರೆ ಈಗಿನ ಹೆಚ್ಚು ಕಡಿಮೆ ಪರಶುರಾಮ ದೇವರ ದರ್ಶನವಾದದ್ದು ಅಂತಂದರೆ ಆ ಪರಶುರಾಮ ಕ್ಷೇತ್ರ. ನಾವು ಉಡುಪಿಯಲ್ಲಿ ಪಾಜಕದಲ್ಲಿ ಪರಶುರಾಮ ದೇವರ ದರ್ಶನವನ್ನು ಮಾಡಿಕೊಂಡಿದ್ದಾರೆ ಪಾಂಡವರು ಎಂದು ಇಟ್ಟುಕೊಂಡರೆ, ಅಥವಾ ಮಹೇಂದ್ರ ಪರ್ವತ. ಅಲ್ಲಿಂದ ಮುಂದೆ ಸಂಚಾರವನ್ನು ಮಾಡ್ತಾ ಮೇಲೆ ಬರ್ತಾ ಇದ್ದಾರೆ. ಮೇಲೆ ಬರ್ತಾ ಇರುವಾಗ ತತ್ರಾಪಿ ಚಾಪ್ ಸವೃತ್ತಮಾಸ್ತೇಷು ಕೃತಾಭಿಷೇಕಃ ಸಹಾನುಜ ಪಾರ್ಥಿವ ಪುತ್ರ ಪೌತ್ರಃ ಸಮುದ್ರಗಾಂ ಪುಣ್ಯತಮಾಂ ಪ್ರಶಸ್ತಾಂ ಜಗಾಮ ಪಾರೀಕ್ಷತ ಪಾಂಡುಪುತ್ರಃ. ಇನ್ನೊಂದು ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಎಲ್ಲೆಲ್ಲಿ ಧರ್ಮರಾಜ ತಾನು ಸಂಚಾರಕ್ಕೆ ಹೋಗ್ತಾ ಇದ್ದ, ಹೋಗ್ತಾ ಇರುವಾಗ ಅಲ್ಲೆಲ್ಲ ಕಡೆಗೂ ಕೂಡ ವೇದಾಧ್ಯಯನ ತತ್ಪರರಾದ ತತ್ವಜ್ಞಾನಿಗಳಾದ ಋಷಿಮುನಿಗಳನ್ನು ಕರೆಸಿ ಆದರ ಸತ್ಕಾರವನ್ನು ಮಾಡ್ತಾ ಇದ್ದ. ಪುಣ್ಯಾನಿ ರಮ್ಯಾಣಿ ದದರ್ಶ ರಾಜ ಸರ್ವಾಣಿ ವಿಪ್ರೈರುಪಶೋಭಿತಾನಿ. ಪರಮ ಪುಣ್ಯವಾದ ರಮಣೀಯವಾದ ತೀರ್ಥಕ್ಷೇತ್ರಗಳು. ಆ ತೀರ್ಥಕ್ಷೇತ್ರಗಳೆಲ್ಲ ಹೇಗಿದ್ದವು ಅಂತಂದ್ರೆ ಹೇಳ್ತಾರೆ, ವಿಪ್ರೈಹಿ ಉಪಶೋಭಿತಾನಿ, ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಬ್ರಾಹ್ಮಣರಿಂದ ಶೋಭಾಯಮಾನವಾಗಿತ್ತು. ಅಂದರೆ ಇದರಿಂದ ಒಂದು ಮಾತು ಕೇಳ ತಿಳಿಸಿಕೊಡ್ತಾರೆ, ಬ್ರಾಹ್ಮಣರು ಇರುವ ಸ್ಥಳ ಅಂತಂದ್ರೆ ತೀರ್ಥಕ್ಷೇತ್ರಗಳೇ. ಇವತ್ತು ಏನಾಗಿದೆ ಅಂತಂದ್ರೆ ಎಲ್ಲ ಬ್ರಾಹ್ಮಣರು ತೀರ್ಥಕ್ಷೇತ್ರಗಳನ್ನು ಬಿಟ್ಟು I T B T ಕ್ಷೇತ್ರಗಳಿಗೆ ತಾವು ವಲಸೆ ಹೋಗಿದ್ದಾರೆ. ಹಾಗೆಲ್ಲ ಹಿಂದೆ ಇರಲಿಲ್ಲ. ಬ್ರಾಹ್ಮಣರು ಇದ್ದಾರೆ ಅಂತಂದ್ರೆ ಅದು ತೀರ್ಥಕ್ಷೇತ್ರವೇ ಆಗಿರ್ತಿತ್ತು. ತೀರ್ಥಕ್ಷೇತ್ರವಾಗಿದೆ ಅಂತಂದ್ರೆ ಅಲ್ಲಿ ಬ್ರಾಹ್ಮಣರೇ ಇರ್ತಿದ್ರು. ಇದು ಅತ್ಯಂತ ನಿಶ್ಚಿತವಾಗಿತ್ತು. ಅದಕ್ಕಾಗಿಯೇ ಮಹಾಭಾರತ ಹೇಳುತ್ತೆ, ಸರ್ವಾಣಿ ವಿಪ್ರೈಹಿ ಉಪಶೋಭಿತಾನಿ, ಎಲ್ಲ ತೀರ್ಥಕ್ಷೇತ್ರಗಳಲ್ಲೂ ಕೂಡ ಬ್ರಾಹ್ಮಣರೇ ತುಂಬಿದ್ರು. ಆ ಎಲ್ಲ ಬ್ರಾಹ್ಮಣರಿಗೆ ಕರೆದು ಊಟಕ್ಕೆ ಹಾಕಬೇಕು ಶ್ರೀ ಧರ್ಮರಾಜ. ಅಲ್ಲಿಂದ ಸಮುದ್ರಕ್ಕೆ ಬಂದ. ಸಮುದ್ರದೊಳಗೆ ಸ್ನಾನಾದಿಗಳನ್ನು ಮಾಡಿ ತತ್ರಾಪಿ ಚಾಪ್ಲುತ್ಯ ಮಹಾನುಭಾವ ಸಂತರ್ಪಯಾಮಾಸ ಪಿತೃನ್ ಸುರಾಂಶ್ಚ. ಎಲ್ಲಿ ಸ್ನಾನಾದಿಗಳನ್ನು ಮಾಡ್ತಾನೆ ಅಲ್ಲಿ ದೇವತೆಗಳನ್ನು ಪಿತೃಗಳಿಗೆ ದೇವತೆಗಳಿಗೆ ಹಾಗೂ ಪಿತೃಗಳಿಗೆ ಸಮೃದ್ಧವಾಗಿ ತರ್ಪಣವನ್ನು ಕೊಡಬೇಕು. ಕೊಟ್ಟೇನೆ ತಾನು ಮುಂದೆ ಹೋಗಬೇಕು. ಅದಕ್ಕಾಗಿಯೇ ಈ ತೀರ್ಥಯಾತ್ರಾ ಪರ್ವ ಏನಿದೆ ಅಂತಂದ್ರೆ ಪಿತೃಗಳನ್ನು ಉದ್ಧಾರ ಮಾಡುವ, ಪಿತೃದೋಷವನ್ನು ಪರಿಹಾರವನ್ನು ಮಾಡುವ ಶ್ರೇಷ್ಠವಾಗಿರ್ತಕ್ಕಂಥ ಪರ್ವವಿದು. ಮುಂದೆ ಗೋದಾವರಿಂ ಸಾಗರ ಗಾಮಗಚ್ಚತ, ಗೋದಾವರಿಗೆ ಬರ್ತಾರೆ.
ಅರ್ಥಾತ್ ನಾಸಿಕ ಕ್ಷೇತ್ರಕ್ಕೆ ಬರ್ತಾರೆ. ಆ ನಾಸಿಕ ಕ್ಷೇತ್ರದಿಂದ ಹೀಗೆ ಕ್ರಮ ನೋಡಿ ಹೇಗಿದೆ. ಉಡುಪಿ, ಉಡುಪಿಯಿಂದ ಗೋವಾ, ಗೋವಾದಿಂದ ಮೇಲೆ ಬರ್ತಾ ಇರುವಾಗ ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಮುಂದೆ ಗುಜರಾತಿಗೆ ಹೋಗ್ತಾರೆ. ನಾಸಿಕ ಕ್ಷೇತ್ರಕ್ಕೆ ಬಂದ ತಥೋ ನಾಸಿಕ ಕ್ಷೇತ್ರದಲ್ಲಿರ್ತಕ್ಕಂಥ ಗೋದಾವರಿ ನದಿ ವೈಭವವೇನು ಅಂತಂದ್ರೆ ಷಣ್ಮಾಸ ಫಲದ ಗೋದಾ ವೃದ್ಧಗಂಗಾ ಎಂಬುದಾಗಿ ಕರೀತಾರೆ. ಆ ಗೋದಾವರಿಯಲ್ಲಿ ಸ್ನಾನಾದಿಗಳನ್ನು ಮಾಡುವುದರಿಂದ ಆರು ತಿಂಗಳ ಉಪವಾಸ ಧ್ಯಾನ ಜಪ ತಪಗಳನ್ನು ಮಾಡುವುದರಿಂದ ಏನು ಫಲವಿದೆ ಆ ಫಲ ಗೋದಾವರಿ ನದಿಯಲ್ಲಿ ಒಂದು ದಿನ ಸ್ನಾನ ಮಾಡಿ ಅದನ್ನು ಪ್ರಾಶನವನ್ನು ಮಾಡುವುದರಿಂದ ಫಲ ಬರುತ್ತೆ ಎಂಬುದಾಗಿ ಶ್ರೀಮದ್ ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ನಮಗೆ ನಿರ್ಣಯವನ್ನು ಕೊಡ್ತಾರೆ. ಮುಂದೆ ಅಗಸ್ತ್ಯ ತೀರ್ಥ, ಅಗಸ್ತ್ಯ ತೀರ್ಥಂಚ ಮಹಾಪವಿತ್ರಂ ನಾರೀ ತೀರ್ಥಾನ್ಯಥ ವೀರೋದ ದರ್ಶ. ಅಗಸ್ತ್ಯ ತೀರ್ಥಕ್ಕೆ ಬಂದ. ಅಗಸ್ತ್ಯ ತೀರ್ಥದಿಂದ ನಾರಿ ತೀರ್ಥಕ್ಕೆ ಬರ್ತಾರೆ. ಆ ನಾರಿ ತೀರ್ಥದ ಮಹಿಮೆಯನ್ನು ಮಹಾಭಾರತವೇ ಹೇಳುತ್ತೆ. ಅಲ್ಲಿ ಅರ್ಜುನ ತೀರ್ಥಯಾತ್ರೆಗೆ ಹೋದಾಗ ಹೋಗಿರ್ತಾನೆ. ಅಲ್ಲಿ ಹೋಗಿ ಅಲ್ಲಿರ್ತಕ್ಕ ತತ್ರ ಅರ್ಜುನಸ್ಯಾಗ್ರ ಧನುರ್ ಧನುರ್ಧರಸ್ಯ ನಿಶಮ್ಯ ತತ್ಕರ್ಮ ಪರೈರಶಕ್ಯಂ. ಅಲ್ಲಿರ್ತಕ್ಕಂತಹ ಐದು ಮೊಸಳೆಗಳನ್ನು ಉದ್ಧಾರವನ್ನು ಮಾಡಿರ್ತಕ್ಕಂತಹ ದಿವ್ಯವಾದ ಸಾಮರ್ಥ್ಯವನ್ನು ಅರ್ಜುನ ತಾನು ತೋರಿಸಿಕೊಟ್ಟಿರ್ತಾನೆ ಅಲ್ವಾ. ನಾವು ಹಿಂದೆ ಆದಿಪರ್ವದಲ್ಲಿ ಕೇಳಿದ್ದೇವೆ. ಆ ನಾರಿ ತೀರ್ಥಕ್ಕೆ ಹೋದಾಗ ಧರ್ಮರಾಜ ಅದನ್ನು ನೆನೆಸಿಕೊಡ್ತಾನೆ. ಕ್ರಮೇಣ ಗಚ್ಚನ್ ಪರಿಪೂರ್ಣ ಕಾಮಃ ಶೂರ್ಪಾರಕಂ ಪುಣ್ಯತಮಂ ದದರ್ಶ. ಶೂರ್ಪಾರಕ ಕ್ಷೇತ್ರ ಅಂದ್ರೆ ಈಗಿನ ಸೂಪಾಕ್ಷೇತ್ರ, ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋಗಿ ತತ್ರೋದದೆ ಕಿಂಚಿದತಿಥ್ಯ ದೇಶಂ ಖ್ಯಾತಂ ಪೃಥಿವ್ಯಾಂ ವನಮಾಸ ಸಾದ. ಅಲ್ಲಿ ಸಮುದ್ರ, ಸೂಪಾಕ್ಷೇತ್ರದೊಳಗೆ ಸಮುದ್ರ. ಆ ಸಮುದ್ರದೊಳಗೆ ಸ್ವಲ್ಪ ದೂರದಲ್ಲಿ ಹೋದ ಮೇಲೆ ಅಲ್ಲೊಂದು ವನ. ಆ ವನ ಇದು ಬಹಳ ಪೃಥಿವಿಯೊಳಗೇನೆ ಪ್ರಸಿದ್ಧವಾಗಿರ್ತಕ್ಕಂತಹ ವನ. ಆ ವನಕ್ಕೆ ಹೋಗ್ತಾನೆ ಧರ್ಮರಾಜ. ಹೇಗೆ ಪುಣ್ಯ ಪರೈಹಿ ನರೇಂದ್ರೈಹಿ ಅನೇಕ ಜನ ತಪ್ತುಂ ಸುರೈರತ್ರ ತಪಃ ಪುರಸ್ತಾದಿಷ್ಟಂ ತಥಾ ಪುಣ್ಯ ಪರೈರ್ನರೇಂದ್ರೈಹಿ. ಆ ವನಕ್ಕೆ ದೇವತೆಗಳು ತಪಸ್ಸು ಮಾಡುವುದಕ್ಕಾಗಿ ಬರ್ತಾರೆ ಅಂತೆ. ಸೂಪಾಕ್ಷೇತ್ರ, ಅದಕ್ಕೆ ಶೂರ್ಪಾರಕ ಎಂಬುದಾಗಿ ಕರೀತಾರೆ. ಆ ಸೂಪಾಕ್ಷೇತ್ರದೊಳಗೆ ಸಮುದ್ರ, ಆ ಸಮುದ್ರದೊಳಗೆ ಸ್ವಲ್ಪ ದೂರದಲ್ಲಿ ಹೋದರೆ ಒಂದು ಸಣ್ಣ ಮಡುವು, ಅಲ್ಲಿ ವನ. ಆ ವನಕ್ಕೆ ತಪಸ್ಸು ಮಾಡುವುದಕ್ಕಾಗಿ ಅನೇಕ ದೇವತೆಗಳು ಅಲ್ಲಿ ಬರ್ತಾರೆ ಎಂಬುದಾಗಿ ಶ್ರೀಮನ್ ಮಹಾಭಾರತ ನಮಗೆ ತಿಳಿಸಿಕೊಡ್ತಾರೆ. ಅಲ್ಲಿ ಗವಾಂ ಪ್ರದಾನಂ, ಆಕಳು ದಾನವನ್ನು, ಒಂದು ಆಕಳು ದಾನವನ್ನು ಮಾಡುವುದರಿಂದ ಸಾವಿರ ಆಕಳು ದಾನ ಮಾಡಿದ ಫಲ ಬರುತ್ತೆ. ಅಂಥದ್ರೊಳಗೆ ಧರ್ಮರಾಜ ಒಂದು ಸಾವಿರ ಆಕಳುಗಳನ್ನು ಅಲ್ಲಿ ದಾನವನ್ನಾಗಿ ಕೊಡ್ತಾನೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ.
ಸತತ್ರ ತಾಮಗ್ರ ಧನುರ್ಧರಸ್ಯ ವೇದಿಂ ದದರ್ಶಯ ದದರ್ಶಯತ ಪೀನಬಾಹುಃ ಋಚೀಕಪುತ್ರಸ್ಯ ತಪಸ್ವಿ ಸಂಗೈಃ ಸಮಾವೃತಾಂ ಪುಣ್ಯಕೃದರ್ಚನೀಯಾಂ. ಅಲ್ಲಿ ರುಚೀಕ ಋಷಿಗಳ ಮಗನಾಗಿರ್ತಕ್ಕಂತಹ ಜಮದಗ್ನಿ ಋಷಿಗಳು ಅಲ್ಲಿ ತಪಸ್ಸು ಮಾಡಿರ್ತಕ್ಕಂತಹ ಪ್ರದೇಶ. ಮರುದ್ಗಣರು ತಪಸ್ಸು ಮಾಡಿದ್ದಾರೆ, ಅಶ್ವಿನಿ ದೇವತೆಗಳು ತಪಸ್ಸು ಮಾಡಿದ್ದಾರೆ, ವಸುಗಳು ಅಲ್ಲಿ ತಪಸ್ಸು ಮಾಡಿದ್ದಾರೆ. ಅಂತಹ ದಿವ್ಯವಾಗಿರ್ತಕ್ಕಂತಹ ಪ್ರದೇಶ ಎಂಬುದಾಗಿ ತಿಳಿಸಿಕೊಡ್ತಾರೆ. ಮುಂದೆ ಅಲ್ಲಿಂದ ಸಂಚಾರವನ್ನು ಮಾಡ್ತಾ ಮೇಲೆ ಮೇಲೆ ಬರ್ತಾ ಇದ್ದಾರೆ. ಮೇಲೆ ಬರ್ತಾ ಇರುವಾಗ ಸತೇನ ತೀರೇಣ ಸಸಾಗರಸ್ಯ ಪುನಃ ಪ್ರಯಾತ ಸಹ ಸೋದರೀಯೈಹಿ. ಮತ್ತೆ ಸಮುದ್ರಕ್ಕೆ ಬಂದರು. ಅದು ಯಾವ ಸಮುದ್ರ ಅಂತಂದ್ರೆ ದ್ವಿಜೈ ಪೃಥಿವ್ಯಾಂ ಪ್ರತಿತಂ ಮಹದ್ಭಿಃ ತೀರ್ಥಂ ಪ್ರಭಾಸಂ ಸಮುಪಾಜಗಾಮ. ಪ್ರಭಾಸ ಕ್ಷೇತ್ರಕ್ಕೆ ಬರ್ತಾರೆ. ತತ್ರಾಭಿಷಿಕ್ತ ಪೃಥುಲೋಹಿತಾಕ್ಷ. ಯಾವಾಗ ಪಾಂಡವರು ಪ್ರಭಾಸಕ್ಕೆ ಬಂದಾರೆ ಎನ್ನುವ ಸುದ್ದಿ, ಬರ್ತಾರೆ ಎನ್ನುವ ಸುದ್ದಿ ಕೃಷ್ಣನಿಗೆ ತಿಳಿತೋ, ಆಗ ಕೃಷ್ಣ, ಬಲರಾಮ, ಪ್ರದ್ಯುಮ್ನಾದಿಗಳು, ಸಾತ್ಯಕಿ, ವಸುದೇವಾದಿಗಳು ಎಲ್ಲರಿಂದ ಸಹಿತನಾಗಿ ಕೃಷ್ಣ ಪಾಂಡವರನ್ನು ಭೇಟಿಯಾಗುವುದಕ್ಕಾಗಿ ಪ್ರಭಾಸಕ್ಕೆ ಬರ್ತಾರೆ. ಪ್ರಭಾಸಕ್ಕೆ ಬಂದು ಅಲ್ಲಿ ಮಾತಾಡ್ತಾ ಕುಳಿತುಕೊಂಡಿರ್ತಾರೆ. ಧರ್ಮರಾಜನ ಧರ್ಮ, ದುರ್ಯೋಧನ ಅನ್ಯಾಯ, ಇವನ್ನೆಲ್ಲ ವಿಚಾರವನ್ನು ಮಾಡ್ತಾ ಇರುವಾಗ ಧರ್ಮ ಬಲರಾಮ ದೇವರು ಎದ್ದು ನಿಂತು ಮಾತನಾಡ್ತಾರೆ. ನ ಕೃಷ್ಣ ಧರ್ಮಶ್ಚರಿತೋ ಭವಾಯ ಜಂತೋರ ಧರ್ಮಶ್ಚ ಪರಾಭವಾಯ ಯುಧಿಷ್ಠಿರೋ ಯತ್ರ ಜಟೀ ಮಹಾತ್ಮ ವನಾಶಯ ಕ್ಲಿಶ್ಯತಿ ಚೀರವಾಸಾಃ. ಕೃಷ್ಣ, ಏನ್ ಪರಿಸ್ಥಿತಿ ಬಂತು ಇದು? ಅತ್ಯಂತ ಧರ್ಮದಲ್ಲಿ ಅನುರಕ್ತನಾಗಿರ್ತಕ್ಕಂಥ ಧರ್ಮರಾಜ ನಾರಿನ ಬಟ್ಟೆಯನ್ನು ಉಟ್ಟುಕೊಂಡು ಜಟಾಮಂಡಲವನ್ನು ಧಾರಣೆಯನ್ನು ಮಾಡಿಕೊಂಡು ವನದಲ್ಲಿ ಇದ್ದಾನೆ. ಅಧರ್ಮದಲ್ಲೇನೆ ಮುಳುಗಿ ಮುಳುಗಿ ಹೇಳ್ತಾ ಇರುವಂತಹ ದುರ್ಯೋಧನ ರಾಜ್ಯವಾಳ್ತಾ ಇದ್ದಾನೆ. ಇದು ಏನ್ ಪರಿಸ್ಥಿತಿ ಇದು? ಧರ್ಮಾದ ಧರ್ಮಶ್ಚರಿತೋ ವರೀಯಾನ್ ಅತೀವ ಮನ್ಯೇತ ನರೋಲ್ಪ ಬುದ್ಧಿ ದುರ್ಯೋಧನೆ ಚಾಪಿ ವಿವರ್ಧಮಾನೆ ಯುಧಿಷ್ಠಿರೇ ಚಾಸುಖಮತ್ತ ರಾಜ್ಯೇ. ಧರ್ಮಕ್ಕಿಂತಲೂ ಅಧರ್ಮವೇ ಶ್ರೇಷ್ಠ ಎಂದು ಭಾವಿಸಿರ್ತಕ್ಕಂತಹ ದುರ್ಯೋಧನ ಅವನು ರಾಜ್ಯವಾಳ್ತಾ ಇದ್ದಾನೆ. ಅಧರ್ಮಕ್ಕಿಂತಲೂ ಧರ್ಮವೇ ಅತ್ಯುತ್ತಮವಾದದ್ದು ಎಂಬುದಾಗಿ ಗಟ್ಟಿಯಾಗಿ ನಂಬಿ ತನ್ನ ದೇಹೇಂದ್ರಿಯ ಮನಸ್ಸುಗಳಿಂದ ಧರ್ಮವನ್ನೇ ಮಾಡ್ತಾ ಇರುವಂತಹ ಧರ್ಮರಾಜ ವನದಲ್ಲಿ ಇದ್ದಾನಲ್ಲ. ಹೃತಸ್ವರಾಜ್ಯಾಯ ತನರ್ಥ ಭಾರ್ಯೇ. ರಾಜ್ಯ ಹೋಯಿತು, ಭಾರ್ಯೆಗೆ ಪೀಡೆಯಾಯಿತು. ದುರ್ಯೋಧನೇನಾಲ್ಪದಿಯ ಚಪಾತೆ, ಅಲ್ಪದಿಯ ಅತ್ಯಲ್ಪವಾದ ಬುದ್ಧಿಯುಳ್ಳ ಹಾಳಾಗುವ ಬುದ್ಧಿಯನ್ನು ಪ್ರಯೋಗವನ್ನು ಮಾಡುವಂತಹ ದುರ್ಯೋಧನನಿಂದ ಈ ತರಹದ ಅನರ್ಥವಾಯ್ತಲ್ಲ.
ಆದ್ದರಿಂದಾಗಿ ಏನ್ ಧರ್ಮವನ್ನು ಮಾಡಬೇಕೋ ಅಧರ್ಮವನ್ನು ಮಾಡಬೇಕೋ, ಧರ್ಮ ಶ್ರೇಷ್ಠ ಅಧರ್ಮ ಶ್ರೇಷ್ಠವೋ ಎನ್ನುವ ಸಂಶಯವೇ ನನಗೆ ಬರ್ತಾ ಇದೆ. ಯಾಕೆ? ಅಧರ್ಮ ಮಾಡಿದ ದುರ್ಯೋಧನ ಸುಖದ ಸುಪ್ಪರಿಗೆಯಲ್ಲಿದ್ದಾನೆ, ಧರ್ಮವನ್ನು ಮಾಡಿದ ಧರ್ಮರಾಜ ಕಾಡಿನಲ್ಲಿ ಬಿದ್ದಾನೆ. ಏನಿದು? ಧರ್ಮೇ ವ್ರತ ಸತ್ಯ ಧೃತಿ ಪ್ರದಾತ ಚಲೇಧಿ ರಾಜ್ಯಾಚ್ಚ ಸುಖಾಚ್ಚ ಪಾರ್ಥೋ ಧರ್ಮಾದಪೇತಸ್ತು ಕಥಂ ವಿವರ್ಧೇತ್ ಕಥಂ ನು ಭೀಷ್ಮಶ್ಚ ಕೃಪಶ್ಚ ವಿಪ್ರಃ. ಅಯಂ ಸ ಧರ್ಮ ಪ್ರಭವೋ ನರೇಂದ್ರ. ಈ ಧರ್ಮರಾಜ ಧರ್ಮದಿಂದಲೇನೆ ಹುಟ್ಟಿ ಬಂದಿದ್ದಾನೆ. ಧರ್ಮೇ ಧೃತಃ, ಧರ್ಮದಲ್ಲಿ ಇದ್ದಾನೆ, ಧರ್ಮವನ್ನು ಧಾರಣ ಮಾಡಿದ್ದಾನೆ. ಸತ್ಯಧೃತಿ, ಸತ್ಯವನ್ನು ಎಂದಿಗೂ ತಾನು ಬಿಟ್ಟವನಲ್ಲ. ಪ್ರದಾತ, ಯಥೇಚ್ಛವಾಗಿ ದಾನವನ್ನು ಮಾಡುವವನಾಗಿದ್ದಾನೆ. ಇಂತಹ ಧರ್ಮರಾಜನ ರಾಜ್ಯ ಸುಖ ಎಲ್ಲ ಹೊರಟು ಹೋಯ್ತು, ಹಾಳಾಗಿ ಹೋಯ್ತು. ಧರ್ಮಾದಪೇತಃ, ಧರ್ಮದಿಂದ ವಿಮುಖನಾದ, ಅಧರ್ಮದಲ್ಲೇನೆ ಮುಳುಗಿ ಮುಳುಗಿ ಎದ್ದ ದುರ್ಯೋಧನನಿಗೆ ರಾಜ್ಯ ಸಿಕ್ಕು ಬಂತು. ಬಹಳ ದುಃಖವಾಗತ್ತೆ ಕೃಷ್ಣ, ಬಹಳ ದುಃಖವಾಗತ್ತೆ, ಸಂಕಟವಾಗತ್ತೆ. ಕಥಂನು ಭೀಷ್ಮಶ್ಚ ಕೃಪಶ್ಚ ವಿಪ್ರೋ ದ್ರೋಣಶ್ಚ ರಾಜ ಕುಚಕುಲಸ್ಯ ವೃದ್ಧಃ. ಹೇಗೆ ಭೀಷ್ಮಾಚಾರ್ಯ, ಕೃಪಾಚಾರ್ಯ, ದ್ರೋಣಾಚಾರ್ಯ, ಕುಲದ ವೃದ್ಧನಾದ ಧೃತರಾಷ್ಟ್ರ ಇವರೆಲ್ಲರೂ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಹೇಗೆ? ದಿಕ್ಪಾಪ ಬುದ್ಧೀನ್ ಭಾರತ ಪ್ರಧಾನ. ಈ ಭಾರತ ಶ್ರೇಷ್ಠರಾಗಿರ್ತಕ್ಕಂಥ ದ್ರೋಣ, ಭೀಷ್ಮ, ಕೃಪ, ಧೃತರಾಷ್ಟ್ರ ಎಲ್ಲರಿಗೂ ಧಿಕ್ಕಾರವಿರಲಿ. ಒಂದು ಸ್ವಲ್ಪ ಧರ್ಮವನ್ನು ಬೋಧನೆಯನ್ನು ಮಾಡ್ಲಿಕ್ಕೆ ಬರೋದಿಲ್ವಾ ಇವರು ಯಾರಿಗೂ? ಮೂರ್ಖರು ಅಂತ ಬಲರಾಮ ದೇವರು ಚೆನ್ನಾಗಿ ಬೈತಾ ಇದ್ದಾರೆ. ಬಹಳ ಸಿಟ್ಟಿಗೆ ಬಂದಿದ್ದಾರೆ. ಸಾಕಷ್ಟು ಮಾತುಗಳನ್ನು ಹೇಳ್ತಾರೆ. ಯುಧಿಷ್ಠಿರೋ ಸಾನುಜಮತ್ತ ಶಸ್ತ್ರಂ ವ್ಯೂಢೋತ್ತರಾಸ್ತಾನ್ ಪೃಥುಲೋಹಿತಾಕ್ಷಾನ್ ನಿಮ್ನಾಂಸ ಪೃಚ್ಛಂಸ ಶೃಣೋತಿ ನೂನಂ ಪ್ರಸ್ತಾಪಯೇದ್ಯತ್ಸ ವನಂ ಸ ಶಂಕೋ ಯುಧಿಷ್ಠಿರಂ ಸಾನುಜಮತ್ತ ಶಸ್ತ್ರಂ. ಒಂದು ನೊಣ ಹೊಡೆಯುವುದು ಅಧರ್ಮ ಎಂದು ಭಾವಿಸಿದ್ದಾನೆ ಧರ್ಮರಾಜ. ಒಬ್ಬ ವ್ಯಕ್ತಿಗೆ ಪೀಡೆ ಕೊಡುವುದು ಇದು ಮಹಾ ಅಧರ್ಮ ಎಂಬುದಾಗಿ ತಿಳಿದಿದ್ದಾನೆ ಧರ್ಮರಾಜ. ಅಂತಹ ಸೂಕ್ಷ್ಮಾತಿ ಸೂಕ್ಷ್ಮವಾದ ಧರ್ಮಗಳನ್ನು ಪರಿಪಾಲನೆಯನ್ನು ಮಾಡುವ ಧರ್ಮರಾಜ ಇವತ್ತು ವನದಲ್ಲಿ ಇದ್ದಾನೆ, ವನದೊಳಗೆ ಓಡಾಡ್ತಾನೆ. ಅದು ತನ್ನ ಅಣ್ಣ ತಮ್ಮಂದಿರಿಂದ ಸಹಿತನಾಗಿ, ತಮ್ಮಂದಿರಿಂದ ಸಹಿತನಾಗಿ, ಹೆಂಡತಿಯಿಂದ ಸಹಿತನಾಗಿ ಅಂತಂದ್ರೆ ಇದಕ್ಕೂ ದುಃಖ ತಮವಾಗಿರ್ತಕ್ಕಂಥದ್ದು ಇನ್ಯಾವುದಿದೆ? ಇನ್ನ ಯೇಷಾಂ ಪರೇಷಾಂ ಪೃಥನಾ ಸಮೃದ್ಧಾಂ ನಿರಾಯುಧೋ ದೀರ್ಘಭುಜೋ ನಿಹನ್ಯಾತ್ ಶ್ರುತ್ವೈವ ಶಬ್ದಂ ಹಿ ವೃಕೋದರಸ್ಯ ಮುಂಚಂತಿ ಸೈನ್ಯಾನಿ ಶಕೃತ್ ಸಮೂತ್ರಂ. ಯಾವ ಭೀಮಸೇನ ದೇವರ ಗರ್ಜನೆಯನ್ನು ಕೇಳಿದರೇನೆ ಸೈನಿಕರೆಲ್ಲ ಮಲಮೂತ್ರಗಳ ವಿಸರ್ಜನೆಯನ್ನು ಮಾಡಿಕೊಂಡು ಮೂರ್ಛೆ ಹೋಗಿ ಸಾಯ್ತಾರೆ. ಅಂತ ಭೀಮಸೇನ ಬಡಕಲಾಗಿ ಇದ್ದಾನೆ ವನದ ಏನಂತಾರೆ ವನದಲ್ಲಿ ಗಡ್ಡಿ ಗೆಣಸುಗಳನ್ನು ತಿಂತ. ಏನಿದು? ಸಕ್ಷುತ್ಪಪಾಸಾಧ್ವ ಕೃಶಸ್ತರಸ್ವಿ ಸಮೇತ್ಯ ನಾನಾಯುಧ ಬಾಣಪಾಣಿ ವನೇ ಸ್ಮರನ್ ವಾಸಮಿಮಂ ಸುಘೋರಂ ಶೇಷಂ ನ ಕುರ್ಯಾದಿತಿ ನಿಶ್ಚಿತಂ ಮೇ. ಹಸುವೆ ನೀರಡಿಕೆಯಿಂದ ಒದ್ದಾಡ್ತಾ ಇದ್ದಾನೆ ಭೀಮಣ್ಣ, ಕುಶದ ಮೇಲೆ ಮಲಗುತ್ತಾನೆ. ಎಂತ ಭೀಮ? ಗದಾಧಾರಣೆಯನ್ನು ಮಾಡಿದ, ನಾನಾ ವಿಧವಾದ ಆಯುಧಗಳನ್ನು ಧಾರಣೆಯನ್ನು ಮಾಡುವ, ಕುಟ್ಟಿ ಹಾಕುವ ಸಾಮರ್ಥ್ಯವುಳ್ಳ ಮಹಾಬಲಾಢ್ಯತಮನಾಗಿರ್ತಕ್ಕಂಥ ಭೀಮ ಸುಮ್ಮನೆ ಶಾಂತವಾಗಿ ವನದಲ್ಲಿ ಓಡಾಡ್ತಾ ಇದ್ದಾನೆ ಎನ್ನುವುದರಿಂದಲೇನೆ ನನಗೆ ಒಂದು ನಿಶ್ಚಯ ಬರ್ತಾ ಇದೆ. ಏನು ಅಂತಂದ್ರೆ, ಇಡೀ ಕೌರವ ವಂಶವನ್ನೆಲ್ಲ ನಿರ್ವಂಶ ಮಾಡುವ ಸಂಕಲ್ಪವನ್ನು ಮಾಡಿದ್ದಾನೆ ಭೀಮಣ್ಣ, ಅದಕ್ಕಾಗಿ ಗಪ್ ಕುಳಿತುಕೊಂಡಿದ್ದಾನೆ ಅಂತ ಅನ್ನೋದು ನಿಶ್ಚಿತವಾಗಿದೆ ಅಂತ ಬಲರಾಮ ದೇವರು ಭೀಮನ ಬಗ್ಗೆ ಮಾತನಾಡ್ತಾರೆ. ಬಹಳ ಅಪರೂಪದ ಮಾತುಗಳು ಭೀಮನ ಬಗ್ಗೆ ಎಂದು ಪಾಸಿಟಿವ್ ಆಗಿ ಇಷ್ಟು ವೈಭವದಿಂದ ಮಾತನಾಡಿದ್ದು ಧರ್ಮರ ಬಲರಾಮ ದೇವರು ತುಂಬಾ ಕಡಿಮೆ, ತುಂಬಾ ಕಡಿಮೆ. ನಹ್ಯಸ್ಯ ವೀರ್ಯೇಣ ಬಲೇನ ಕಶ್ಚಿತ್ ಸಮಃ ಪೃಥಿವ್ಯಾಮಪಿ ವಿದ್ಯತೇನ್ಯಃ ಸಶೀತ ವಾತಾಪತಕರ್ಷಿತಾಂಗೋ ನಶೇಷ ನ ಶೇಷಮಾಜಾವಸು ಹೃತ್ಸು ಕುರ್ಯಾತ್. ಏನ್ ಕೃಷ್ಣ, ಈ ಧರ್ಮಣ್ಣ ಇವನ ಪರ ಭೀಮಣ್ಣನ ಪರಾಕ್ರಮಕ್ಕೆ ಸಮರಾದ ಬಲಾಢ್ಯರು ಜಗತ್ತಿನಲ್ಲಿ ಯಾರಾದರೂ ಇದ್ದಾರೇನ? ಇದು ಆಗಿನ ಕಾಲದ ಎಲ್ಲ ರಾಜರ ಮನಸ್ಸಿನಲ್ಲಿ ದೃಢವಾಗಿರ್ತಕ್ಕಂಥ ಮಾತು. ಭೀಮನಿಗೆ ಸದೃಶರಾದ ಪರಾಕ್ರಮಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ. ಇದು ಭೀಮನಿಗೆ ಒಂದರ್ಥದಲ್ಲಿ ಭೀಮನಿಗಿಂತಲೂ ಉತ್ತಮ ಎಂಬುದಾಗಿ ಬಿಂಬಿಸಿಕೊಳ್ಳುವ, ಭೀಮನ ಗುರು ಎಂದು ಬೀಗುವ ಬಲರಾಮ ದೇವರಿಗೂ ನಿಶ್ಚಿತವಾಗಿತ್ತು, ಭೀಮನ ವಿರೋಧಿಯಾದ ದುರ್ಯೋಧನನಿಗೂ ನಿಶ್ಚಿತವಾಗಿತ್ತು. ಅದಕ್ಕಾಗಿ ದುರ್ಯೋಧನ ಹೇಳ್ತಾನೆ, ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥ ಕೀಚಕಸ್ತೇಷಾಂ ಪಂಚಮೋ ನಾನುಶುಶ್ರುಮ ಅಂತ. ಅಲ್ಲಿ ದುರ್ಯೋಧನ ಹೇಳುವವನಿದ್ದಾನೆ. ಮುಂದೆ ಭೀಮ ಧರ್ಮನ ಬಲರಾಮ ದೇವರು ಈಗ ಮಾತನಾಡ್ತಾರೆ ಏನಂತೆ, ನಹ್ಯಸ್ಯ ವೀರ್ಯೇಣ ಬಲೇನ ಕಶ್ಚಿತ್ ಸಮಂ ಪೃಥಿವ್ಯಾಮಪಿ ವಿದ್ಯತೇನ್ಯಃ. ಸಮಗ್ರವಾದ ಪೃಥ್ವಿಯೊಳಗೆ ಜಾಲಾಡಿದರೂ ಇವನಿಗೆ ಸಮರಾದವರು ಸಿಗುವುದಿಲ್ಲ ಅಂತ ಬಲಾಢ್ಯನಾಗಿದ್ದಾನೆ.
ಅಂತಹ ಭೀಮಣ್ಣ ಸಶೀತ ವಾತಾಪಕರ್ಷಿತಾಂಗ, ಚಳೆ ನೀರಡಿಕಿ, ಚಳೆ ನೀರು ಬಿಸಿಲಿಗೆ ಕರ್ಷಿತಾಂಗ ಸೊರಗಿ ಹೋದ ಭೀಮ ಗಪ್ಪು ಕುಳಿತುಕೊಂಡಿದ್ದಾನೆ ಅಂತಂದ್ರೆ ಆ ದುರ್ಯೋಧನಾದಿಗಳ ಶೇಷವಾದ ಆಯುಷ್ಯ ಕೌಂಟ್ ಡೌನ್ ಸುರಾಗಿದೆ ಅಂತ ಅರ್ಥ. ಅವನನ್ನು ಮುಗಿಸ್ತಾನೆ ನಿಶ್ಚಿತ. ಪ್ರಾಚ್ಯಾಂ ನೃಪಾನೇಕ ರಥೇನ ಜಿತ್ವಾ ವೃಕೋದರ ಸಾನುಚರಾನ್ ರಣೇಶು. ಇದೇ ಧರ್ಮರಾಜ ರಾಜಸೂಯ ಯಾಗವನ್ನು ಮಾಡ್ತಾ ಇರುವಾಗ ಪೂರ್ವ ದಿಕ್ಕಿನಲ್ಲಿರುವ ಬಲಾಢ್ಯ ರಾಜರುಗಳನ್ನೆಲ್ಲವನ್ನು ಸೋಲಿಸಿ ಅವರಿಂದ ಕಪ್ಪು ಕಾಣಿಕೆಯನ್ನು ತಂದು ಹಾಕಿದ್ನಲ್ಲ, ಅಂತ ಭೀಮನನ್ನು ಹೊರದಲ್ಲಿ ನೋಡೋದಕ್ಕೆ ತುಂಬ ದುಃಖವಾಗತ್ತೆ, ಸಂಕಟವಾಗುವುದಿಲ್ವ ಕೃಷ್ಣ ಅಂತ ಹೇಳಿ ಮಾತನಾಡ್ತಾನೆ ಮಾತಾಡ್ತಾನೆ ಮಾತನಾಡ್ತಾ ಹೇಳ್ತಾನೆ. ಜಿತೇಹಿ ಧರ್ಮಸ್ಯ ಸುತೇ ಸ ಭಾರ್ಯೇ ಸಭ್ರಾತೃಕೇ ಸಾನುಚರೇ ನಿರಸ್ತೆ. ಧರ್ಮರಾಜನ ಮಕ್ಕಳು, ಧರ್ಮರಾಜನ ಹೆಂಡತಿ, ಇವರಿಗೆಲ್ಲರಿಗೂ ಅನ್ಯಾಯವಾಗತ್ತೆ ಅಂತಂದ್ರೆ ಇದನ್ನು ಜೀರ್ಣ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ ಕೃಷ್ಣ ಅಂತ ಬಹಳ ದುಃಖ ಪಡ್ತಾನೆ, ಸಂಕಟ ಪಡ್ತಾನೆ, ಆಕ್ರೋಶ ಪಟ್ಕೊಳ್ತಾ ಇರುವಾಗ ಸಾತ್ಯಕಿ ಮಾತನಾಡ್ತಾನೆ. ಈ ಮಾತುಗಳನ್ನೆಲ್ಲವನ್ನೂ ಕೂಡ ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಸಂಗ್ರಹವನ್ನು ಮಾಡಿ ನಿರ್ಣಯವನ್ನು ಕೊಡ್ತಾರೆ. ನರಾಮ ಕಿಲ ಪರಿ ನರಾಮ ಕಾಲ ಪರಿದೇವನಾಯ ಯದುತ್ತರಂ ತತ್ರ ತದೇವ ಸರ್ವೇ. ನೋಡೋ ಬಲರಾಮಣ್ಣ, ನಾವೊಂದು ಮಾತು ಹೇಳ್ತೇನೆ, ಈಗ ನಾವು ಮಾತನಾಡುವುದರೊಳಗೆ ಏನೂ ಅರ್ಥವಿಲ್ಲ, ನಾವೆಲ್ಲರೂ ಯುದ್ಧಕ್ಕೆ ಹೋಗೋಣ, ಆ ದುರ್ಯೋಧನಾದಿಗಳನ್ನೆಲ್ಲರನ್ನು ನಿರ್ನಾಮವನ್ನು ಮಾಡಿ ಅವರನ್ನು ಸೋಲಿಸಿ ಹಾಕಿ ಅಭಿಮನ್ಯುವಿಗೆ ಪಟ್ಟವನ್ನು ಕಟ್ಟೋಣ. ಯಾಕೆ ಅಂತಂದ್ರೆ ನನ್ನ ಪಾಲಿಗೆ ಅರ್ಜುನ ನನಗೆ ಗುರುವಾಗಬೇಕು, ನನಗೆ ಸಖನಾಗಬೇಕು, ನನಗೆ ಗೆಳೆಯನಾಗಬೇಕು, ನನಗೆ ಆತ್ಮೀಯನಾಗಬೇಕು, ಸರ್ವಸ್ವನಾಗಬೇಕು. ಅರ್ಜುನನಿಗಾಗಿ ಕೃಷ್ಣನಿಗೆ ಗೆಳೆಯನಾಗಬೇಕು, ನಿಮ್ಮೆಲ್ಲರಿಗೂ ಬಳಗನಾಗಬೇಕು. ಪಾಂಡವರು ಸೋದರತ್ತೆಯ ಮಕ್ಕಳಲ್ವ? ಅಂದ್ಮೇಲೆ ಇಷ್ಟೆಲ್ಲ ಇದ್ಮೇಲೆ ನಾವ್ಯಾಕೆ ಯುದ್ಧ ಮಾಡಿ ಆ ದುರ್ಯೋಧನಾದಿಗಳನ್ನು ಸೋಲಿಸಿ ಅವರನ್ನು ಸಂಹಾರವನ್ನು ಮಾಡಿ ನಾವು ರಾಜ್ಯವನ್ನು ಅಭಿಮನ್ಯುವಿಗೆ ಕಟ್ಟೋಣ. ಧರ್ಮರಾಜ ಎಂದು ರಾಜ್ಯಕ್ಕೆ ಬರ್ತಾನೆ ಅವತ್ತು ರಾಜ್ಯ ಮಾಡಲಿ ಧರ್ಮರಾಜ. ನಿರ್ಯಾತು ಸಾಧ್ವದ್ಯ ದಶಾರ್ಹ ಸೇನಾ ಪ್ರಭೂತ ನಾನಾಯುಧ ಚಿತ್ರವರ್ಮ ನಡೆದು ಎಲ್ಲ ಯಾದವರ ಸೈನ್ಯವನ್ನು ತೆಗೆದುಕೊಂಡು ಹೋಗೋಣ ಇವತ್ತು. ನಿನ್ನನ್ನು ಸೋಲಿಸುವ ಸಾಮರ್ಥ್ಯ ಯಾರಿಗಾದ್ರೂ ಉಂಟ ಜಗತ್ತಿನಲ್ಲಿ ಬಲರಾಮಣ್ಣ? ಯಾರಿಗೂ ಇಲ್ಲ. ಕೃಷ್ಣನನ್ನು ಯಾರು ಸೋಲಿಸ್ತಾರೆ? ಕೃಷ್ಣನನ್ನು ಸಣ್ಣ ಕೂಸಿರುವಾಗಲೇನೆ ಶಂಬರಾಸುರನಂತಹ ಮಾಯಾವಿಯನ್ನು ಸಂಹಾರವನ್ನು ಮಾಡಿರ್ತಕ್ಕಂತಹ ಪ್ರದ್ಯುಮ್ನನನ್ನು ಯಾರು ಸೋಲಿಸುವವರಿದ್ದಾರೆ? ಯಾರು ಸೋಲಿಸುವವರಿದ್ದಾರೆ? ಹತಸ್ಸ ಪಾಪೋ ಯುಧಿ ಕೇವಲೇನ ಯುದ್ಧೇ ಅದ್ವಿತೀಯೇ ಹರಿತುಲ್ಯ ವೀರ್ಯ. ಪರಮಾತ್ಮನಿಗೆ ಸಮವಾದ ಪರಾಕ್ರಮವುಳ್ಳಂತಹ ಪ್ರದ್ಯುಮ್ನ ಇದ್ದಾನ. ಆ ಪ್ರದ್ಯುಮ್ನನ ಎದುರಿಗೆ ಯಾರು ಗಟ್ಟಿಯಾಗಿ ನಿಂತು ಯುದ್ಧ ಮಾಡುವ ಸಾಮರ್ಥ್ಯವಿದೆ ಅವರಿಗೆ?
ಆದ್ದರಿಂದಾಗಿ ಏನು ವಿಚಾರವನ್ನು ಬೇಡ, ನಡೀರಿ ಯುದ್ಧಕ್ಕೆ. ತಥೋ ಅಭಿಮನ್ಯು ಪೃಥಿವೀಂ ಪ್ರಶಾಸ್ತು. ಅಭಿಮನ್ಯು ರಾಜ್ಯ ಅಲ್ಲಿಯವರೆಗೆ ರಾಜ್ಯವಾಳ್ತಾ ಇರಲಿ, ವೈಭವದಿಂದ ರಾಜ್ಯವಾಳಲಿ. ಧರ್ಮರಾಜ ತನ್ನ ಧರ್ಮಕ್ಕಾಗಿ ಜೋತು ಬಿದ್ದದ್ದಕ್ಕಾಗಿ ತಾನು ಹದಿನಾಲ್ಕು ವರ್ಷ ಹದಿಮ ಹನ್ನೆರಡು ವರ್ಷದ ವನವಾಸ, ಒಂದು ವರ್ಷದ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬರಲಿ, ಆಮೇಲೆ ರಾಜ್ಯವನ್ನು ಆಳಿ ಧರ್ಮರಾಜ ಅಂತ ಇಷ್ಟು ಹೇಳಿದಾಗ ಕೃಷ್ಣ ಬಲರಾಮ ಮಾತನಾಡುವಾಗಲೂ ಕಪ್ಪಿದ್ದ, ಸಾತ್ಯಕಿ ಮಾತನಾಡುವಾಗಲೂ ಕಪ್ಪಿದ್ದ. ಸಾತ್ಯಕಿ ಮಾತಾಡಿದ ಮೇಲೆ ಕೃಷ್ಣ ಎದ್ದೇತಾನೆ. ಯಾಕಂದ್ರೆ ಧರ್ಮರ ಬಲ ಯಾಕೆ ಕೃಷ್ಣ ಹೇಳ್ಬೇಕಾಯ್ತು ಇಲ್ಲಿ ಅಂತಂದ್ರೆ, ಬಲರಾಮ ದೇವರು ಪಾಂಡವರ ಪರವಾಗಿ ಮಾತನಾಡುವುದು ಕಡಿಮೆ ಅಂತದ್ದು ಭಾರೀ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಸಾತ್ಯಕಿ ಬೆಂಬಲ ಕೊಟ್ಟ. ಹಾಗಾದರೆ ಇವರೆಲ್ಲರೂ ಯುದ್ಧಕ್ಕೆ ಸಿದ್ಧರಾಗಿ ಬಿಟ್ರೆ ಹೇಗೆ? ನಮಗೆ ಒಂದು ರೀತಿಯಿಂದ ನಮ್ಮ ಸಾಮಾನ್ಯ ಬುದ್ಧಿಯುಳ್ಳ ನಮಗೆ ಅನಿಸತ್ತೆ, ಹೌದು ಪಾ ಎಲ್ಲ ಯಾದವರು ಹೋಗಿ ಯುದ್ಧ ಮಾಡಿ ಸೋಲಿಸಿ ಹಾಕಿ ಅಭಿಮನ್ಯುವಿಗೆ ರಾಜ್ಯವನ್ನು ಕೊಟ್ಟಿದ್ರೆ ನಡೆದು ಹೋಗ್ತಿತ್ತು. ಧರ್ಮರಾಜ ಬಂದ ಮೇಲೆ ಪುನಃ ಮುಂದೆ ರಾಜ್ಯವಾಳ್ತಾ ಇದ್ದವನು. ಇದು ಸಾತ್ಯಕಿಯ ಪ್ಲಾನ್ ಸರಿಯಾಗಿತ್ತು, ವಿಚಾರ ಸರಿಯಾಗಿತ್ತು ಅಂತ ನಮ್ಮ ಪೆದ್ದು ತಲೆಗೆ ತೋರುತ್ತೆ ಇದು. ಆದರೆ ಕೃಷ್ಣನ ವಿಚಾರವೇ ಬಹಳ ಅದ್ಭುತವಾದ್ದು. ಅದಕ್ಕಾಗಿ ಕೃಷ್ಣ ಎದ್ದು ನಿಂತು ಮಾತನಾಡ್ತಾನೆ. ಅಸಂಶಯಂ ಮಾಧವ ಸತ್ಯಮೇತದ್ ಗೃಹ್ಣೀಮದೇ ವಾಕ್ಯಮದೀನ ಸತ್ವ ಸ್ವಾಭ್ಯಾಂ ಭುಜಾಭ್ಯಾಂ ಅಜಿತಾಂ ತು ಭೂಮಿಂ ನಿಶ್ಚೇತ್ ಕುರುಣಾಂ ಮೃಷಭ ಕಥಂಚಿತ. ಸಾತ್ಯಕಿ, ನೀನ್ ಹೇಳಿದ ಮಾತು ಎಲ್ಲವೂ ಸತ್ಯ. ಯಾಕೆ? ಸಾತ್ಯಕಿ ಸತ್ಯವನ್ನೇ ಮಾತನಾಡ್ತಾನೆ, ಆದ್ದರಿಂದಾಗಿ ನೀನು ಹೇಳಿದ್ದು ಎಲ್ಲವೂ ಸತ್ಯ, ಅದನ್ನು ನಾನು ಒಪ್ಪಿಕೊಳ್ತೇನೆ. ಆದರೆ ಈ ಧರ್ಮರಾಜ ತನ್ನ ಬಾಹುಗಳಿಂದ, ತನ್ನ ಬಾಹುವೀರ್ಯದಿಂದ ಯುದ್ಧ ಮಾಡಿ ಸಂಹಾರವನ್ನು ಮಾಡದೆ ಬಂದ ರಾಜ್ಯವನ್ನು ಇವನು ಸ್ವೀಕಾರ ಮಾಡ್ತಾನೆಯಾ? ಭೀಮ ಸ್ವೀಕಾರವನ್ನು ಮಾಡ್ತಾನೆಯಾ? ವಿಚಾರವನ್ನು ಮಾಡಿರಾ ನೀವು? ಭೀಮಾರ್ಜುನೋ ಚಾತಿ ರಥೋ ಯಮೋಚ. ಭೀಮಾರ್ಜುನರು ಅತ್ಯಂತ ಅತಿರಥ ಮಹಾರಥರಾಗಿದ್ದಾರೆ. ನಕುಲ ಸಹದೇವರು ಬಲಾಢ್ಯರಾಗಿದ್ದಾರೆ. ಹೀಗಿರುವಾಗ ಇವರು ನಾವು ಯಾರೋ ಯುದ್ಧ ಮಾಡಿ ತಂದು ಕೊಟ್ಟ ರಾಜ್ಯವನ್ನು ಅವರು ಸ್ವೀಕಾರವನ್ನು ಮಾಡಿ ರಾಜ್ಯವಾಳ್ತಾರೆ ಅಂತ ಅನ್ನೋದನ್ನು ನೀವು ಊಹೆ ಮಾಡಿದ್ಯಾ, ಕನಸು ಕಂಡಿದ್ಯಾ? ತನ್ನ ಬದುಕಿಗಾಗಿ ಒಂದು ಪ್ರಶ್ನೆಗೆ ಉತ್ತರವನ್ನು ಹೇಳದ ಭೀಮಣ್ಣ ನೀವು ಕೊಟ್ಟ ರಾಜ್ಯದ ಭಿಕ್ಷದಿಂದ ಅವನು ರಾಜ್ಯವಾಳ್ತಾನೆ? ಆಳುವುದಿಲ್ಲ, ಅವನು ರಾಜ್ಯವನ್ನೇ ಆಳುವುದಿಲ್ಲ, ರಾಜ್ಯ ಬಿಟ್ಟು ಹಾಕಿ ಬಿಡ್ತಾನೆ. ಹಾಗಾಗಬಾರದು. ಹನ್ನೆರಡು ವರ್ಷ ಆಗಲಿ, ಪಾಂಡವರು ಹೊರಗೆ ಬರಲಿ, ಬಂದ ಮೇಲೆ ಘನಘೋರವಾದ ಯುದ್ಧವಾಗಲಿ, ಪಾಂಡವರಿಂದಲೇನೆ ಎಲ್ಲ ಶತ್ರುಗಳ ನಾಶವಾಗಲಿ. ಆಗ ತಮ್ಮ ಬಾಹು ಬಲದಿಂದ ಪಡೆದುಕೊಂಡ ರಾಜ್ಯವನ್ನು ತಾವು ಸ್ವೀಕಾರವನ್ನು ಮಾಡಿ ವೈಭವದಿಂದ ಭೋಗ ಮಾಡಲಿ. ಆಗ ಅವರಿಗೆ ಯಾವ ಜುಗುಪ್ಸೆ ಇರುವುದಿಲ್ಲ, ಯಾವ ಸಮಸ್ಯೆಗಳು ಅವರಿಗೆ ಎದುರಾಗುವುದಿಲ್ಲ.
ಅಂತ ಕೃಷ್ಣ ತಾನು ಗಟ್ಟಿಯಾಗಿ ಇಷ್ಟು ಆರ್ಗ್ಯುಮೆಂಟ್ ಮಾಡಿದಾಗ, ಆಗ ಅಲ್ಲಿವರೆಗೆ ಶಾಂತವಾಗಿ ಕುಳಿತುಕೊಂಡ ಧರ್ಮರಾಜ, ಧರ್ಮರಾಜನಿಗೆ ಸಂಕಟ ಆಗಿತ್ತು ಒಂದು ಕಡೆಗೆ. ಬಲರಾಮ ಮಾತು ತಿರಸ್ಕಾರ ಮಾಡುವುದಿಲ್ಲ, ಮಾಡುವ ಹಾಗಿಲ್ಲ. ಸಾತ್ಯಕಿ ನಮ್ಮ ಪರವಾಗಿ ನಮಗಾಗಿ ಮಾತನಾಡಿದಾಗ ಸಾತ್ಯಕಿ ಮಾತು ಬಾಜು ಸರಿಸುವ ಹಾಗಿಲ್ಲ. ಆದರೆ ಅವರಿಬ್ಬರ ಪ್ರಪೋಸಲ್ ಒಪ್ಪಿಕೊಳ್ಳುವ ಹಾಗಿಲ್ಲ. ಏನ್ ಮಾಡಬೇಕು ಎನ್ನುವ ಟೆನ್ಷನ್, ಚಿಂತೆ ಧರ್ಮರಾಜನಿಗಿತ್ತು, ಭೀಮನಿಗಿತ್ತು. ಯಾವಾಗ ಕೃಷ್ಣ ಇಷ್ಟು ಮಾತನಾಡಿದ ಖುಷಿ ಆಯಿತು. ಆಗ ಧರ್ಮರಾಜ ಮಾತನಾಡ್ತಾನೆ, ನೇದಂ ಚಿತ್ರಂ ಮಮ ಮಾಧವ ಯದ್ರವೀಷಿ ಸತ್ಯಂ ತು ಮೇ ರಕ್ಷತ ಮಂ ನ ರಾಜ್ಯಂ ಕೃಷ್ಣಸ್ತು ಮಾಂ ವೇದ ಯಥಾವದೇಕ ಕೃಷ್ಣಂಚ ವೇದಾಹಮತೋ ಯಥಾವತ್. ಬಲರಾಮಣ್ಣ, ನೀನು ಮಾತನಾಡಿದ್ದು ಸರಿ, ಸಾತ್ಯಕಿ ನೀನು ಹೇಳಿದ್ದು ಸರಿ, ಆದರೆ ನಮ್ಮ ಮನಸ್ಸೇನಿದೆ ಆ ಮನಸ್ಸನ್ನು ಸರಿಯಾಗಿ ತಿಳಿದುಕೊಂಡವನು ಕೃಷ್ಣನಿದ್ದಾನೆ. ಹಾಗಾಗಿ ನಾವು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷದ ಅಜ್ಞಾತವಾಸವನ್ನು ಆಳ್ತೇವೆ, ಮುಗಿಸ್ತೇವೆ. ಆಮೇಲೇನೆ ಘನಘೋರವಾಗಿ ಯುದ್ಧವಾಗೋದು. ಆ ಯುದ್ಧದೊಳಗೆ ಅವ್ರನ್ನೆಲ್ಲರನ್ನು ಸೋಲಿಸಿಯೇ ಸಂಹಾರವನ್ನು ಮಾಡಿಯೇ ನಾವು ರಾಜ್ಯವನ್ನು ಪಡಿತೇವೆ ಅಂತ ಇಷ್ಟು ಹೇಳಿದಾಗ ಎಲ್ಲರೂ ಒಪ್ಪಿಕೊಳ್ತಾರೆ. ವೈಶಂಪಾಯನ ವಾಚ ತಥೋನ್ಯೋನ್ಯಮಾಮಂತ್ರ ತಥಾಭಿವಾದ್ಯ. ಆಗ ಕೃಷ್ಣ ಆಮೇಲೆ ಯಾದವರ ಎಲ್ಲ ಹಿರಿಯರು ಹೇಳ್ತಾರೆ, ನೀವು ಯಾತ್ರಾಕ್ರಮೇಣ ಬರ್ತಾ ಇರುವಾಗ ದ್ವಾರಕಾಪಟ್ಟಣಕ್ಕೆ ಬರಬೇಕು ಅಂತ ಹೇಳಿ ಅನುಮತಿಯನ್ನು ಆಮಂತ್ರಣವನ್ನು ಕೊಟ್ಟರು. ಪಾಂಡವರು ಸಹ ನೀವು ಮುಂದೆ ಹಸ್ತಿನಾವತಿ ಬರಬೇಕು ಅಂತ ಹೇಳಿ ಆಮಂತ್ರಣವನ್ನು ಪರಸ್ಪರವಾಗಿ ಕೊಟ್ಟುಕೊಂಡು ಯದು ಪ್ರವೀರಾಹ ಸ್ವಗೃಹಾಣಿ ಜಗ್ಮುಹು, ಆ ಎಲ್ಲ ಯಾದವರು ದ್ವಾರಕಾಪಟ್ಟಣಕ್ಕೆ ತಿರುಗಿ ಹೊರಟು ಹೋಗ್ತಾರೆ. ಮುಂದೆ ಪಾಂಡವರು ವಿದರ್ಭ ದೇಶ, ಈಗಿರುವ ನಾಗಪುರ ಪ್ರಾಂತಕ್ಕೆ ಅಲ್ಲಿ ಬರ್ತಾರೆ. ಅಲ್ಲಿ ಉತ್ತಮ ಶ್ರೇಷ್ಠವಾಗಿರ್ತಕ್ಕಂಥ ನದಿ ಪಯೋಷ್ಣಿ ಅನ್ನುವಂಥ ನದಿ, ಆ ನದಿಯಲ್ಲಿ ತೀರ್ಥ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಮುಂದೆ ಲೋಮಶರೊಟ್ಟಿಗೆ ಕೂಡಿಕೊಂಡು ಪಯೋಷ್ಣಿ ನದಿಯಲ್ಲಿ ಅನೇಕ ಮಹಿಮೆಗಳನ್ನು ಲೋಮಶರು ಹೇಳ್ತಾರೆ. ಇಲ್ಲೇನೆ ಚವನ ಋಷಿಗಳ ಮಹಿಮೆಯೂ ಬರ್ತದೆ. ಪಯೋಷ್ಣಿ ತೀರದೊಳಗೇನೆ ಚವನ ಋಷಿಗಳ ಮಹಿಮೆ, ಪಯೋಷ್ಣಿ ನದಿಯ ಮಹಿಮೆಯನ್ನೆಲ್ಲ ತಿಳಿಸಿಕೊಡ್ತಾರೆ. ಅದನ್ನೆಲ್ಲವನ್ನು ಕೂಡ ನಾಳೆಯ ದಿನ ಮತ್ತೆ ಪುನಃ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ, ಇಲ್ಲಿ ಒಂದು ಸ್ಪಷ್ಟವಾದ ಕೃಷ್ಣನ, ಧರ್ಮರಾಜನ, ಭೀಮಸೇನ ದೇವರ ಅಭಿಪ್ರಾಯವನ್ನು ತಿಳಿಸ್ತಾರೆ. ಏನು ಅಂತಂದ್ರೆ, ನಮಗಾಗಿಯೇನೆ ಇನ್ನೊಬ್ಬರು ತಂದು ಕೊಟ್ಟದ್ದನ್ನು ನಾವು ಸ್ವೀಕಾರವನ್ನು ಮಾಡುವ ಹಾಗಿಲ್ಲ. ನಮ್ಮ ಬುದ್ಧಿಶಕ್ತಿಯಿಂದ, ನಮ್ಮ ಬಾಹುಬಲದಿಂದ ನಾವು ಸಂಪಾದನೆಯನ್ನು ಮಾಡಿದ್ದೇನೆ, ನಾವು ಭೋಗ ಮಾಡುವುದಕ್ಕೆ ಯಾವ ಸಂಕೋಚವಿಲ್ಲದೆ ಭೋಗವನ್ನು ಮಾಡುವುದು. ಇನ್ನೊಬ್ಬರು ತಂದು ಕೊಟ್ಟದ್ದಾದರೆ ಅನೇಕ ಸಮಸ್ಯೆಗಳಿರುತ್ತೆ. ಆ ತರಹದ ಸಮಸ್ಯೆಗಳಿಗೆ ಸಿಕ್ಕು ಬೀಳಬಾರದು. ನಮ್ಮದು ನಮ್ಮ ಸ್ವತ್ತು, ನಾವು ಸಂಪಾದನೆಯನ್ನು ಮಾಡೋಣ. ನಮ್ಮ ಬುದ್ಧಿಶಕ್ತಿ ಇದೆ, ನಮ್ಮ ಬಾಹುಬಲವಿದೆ, ನಮ್ಮ ಸ್ವಂತ ಪರಿಶ್ರಮವಿದೆ, ನಾವು ಧರ್ಮ ಮಾರ್ಗದಲ್ಲಿ ಇರೋಣ, ಯಾವ ಕಾರಣಕ್ಕೂ ಅಧರ್ಮ ಮಾರ್ಗದಲ್ಲಿ ಹೋಗೋದು ಬೇಡ ಎಂಬುದಾಗಿ ಗಟ್ಟಿಯಾದ ಆರ್ಗ್ಯುಮೆಂಟನ್ನು ಮಾಡ್ತಾ ಧರ್ಮರಾಜ ನಮಗೆಲ್ಲರಿಗೂ ಉತ್ತಮವಾದ ಸಂದೇಶವನ್ನು ಕೊಡ್ತಾನೆ ಎಂಬುದಾಗಿ ತಿಳಿಸಿಕೊಳ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡೋಣ.
ಭಾರೀ ವಿಚಿತ್ರವಾದದ್ದು. ನಿನ್ನೆಯ ದಿನ ಪರಶುರಾಮ ದೇವರ ಮಹಿಮೆ ತಿರುಪತಿಯಲ್ಲಿ ಹೇಳೋದಾದರೆ, ಇವತ್ತಿನ ದಿನ ಕೃಷ್ಣನ ಭಾರೀ ಅದ್ಭುತವಾದ ಬುದ್ಧಿವಂತಿಕೆ ಧರ್ಮವನ್ನು ಇದೇ ಶ್ರೀನಿವಾಸನ ಸನ್ನಿಧಾನದಲ್ಲಿ ಕೇಳುವ ಹೇಳುವ ಪ್ರಸಂಗ ಒದಗಿ ಬಂದದ್ದಕ್ಕಾಗಿ ಆ ಶ್ರೀನಿವಾಸ, ನಮ್ಮ ಕುಲದ ಹೆದ್ದೈವನಾದ ಶ್ರೀನಿವಾಸನಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಮಗೂ ಹಾಗೂ ತಮಗೆಲ್ಲರಿಗೂ ಕೂಡ ಶ್ರೀನಿವಾಸ, ಶ್ರೀಭೂಸಹಿತನಾದ ಶ್ರೀನಿವಾಸ ದಿವ್ಯವಾದ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹೇಳ್ತೇನೆ. ಶ್ರೀಕೃಷ್ಣಾರ್ಪಣ ವಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣ.